ನಾವು ಅವರೆಬೇಳೆ ರೀಚ್ ಆದಾಗ ಒನ್ ಥರ್ಟಿ ಆಗಿತ್ತು. ಸೊ ನಾವು ಮನೆ ಬಿಟ್ಟಿದ್ದು ಟ್ವೆಲ್ ಓ ಕ್ಲಾಕ್ಗೆ. ಸೊ ಒಂದು ಕ one hour, almost one hour ಆಗಿ, ಒಂದು ಒಂದು ಕಾಲು ಅವರ್ ಆಲ್ಮೋಸ್ಟ್ ಆಗಿತ್ತು. ಸೊ ನೆಕ್ಸ್ಟ್ ನಾವು ಫಸ್ಟ್ ನಾವು ಎಂಟ್ರೆನ್ಸ್ ಲೈಕ್ ಹೋಗಿದ ತಕ್ಷಣ ನನಗೊಂದು ಮೈಂಡಲ್ಲಿತ್ತು, ನಾವು ಇಂಥ ಫುಡ್ನ ಟೇಸ್ಟ್ ಮಾಡಲೇಬೇಕು ಅಂತ. ಯೂಶ್ವಲಿ ಗೊತ್ತಿರುತ್ತೆಲ್ಲ, ರೀಲ್ಸ್ ಎಲ್ಲ ನೋಡ್ಕೊಂಡು ಹೋಗಿದ್ವಿ. ಸೊ ರೀಲ್ಸ್ ಎಲ್ಲ ನೋಡ್ಕೊಂಡು ಹೋಗಿದ್ದೆ. ಓಕೆ, ಅವರೆಲ್ಲ ಹೇಳಿದರು ಕೂಡ ಇಂಥ ಫುಡ್ಸ್ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಎಲ್ಲ. ಸೊ ಆ ಮೈಂಡಲ್ಲೇ ಹೋಗಿದ ತಕ್ಷಣ ಫಸ್ಟು ವಡ ಟೇಸ್ಟ್ ಮಾಡಬೇಕು. ಆ್ಯಕ್ಚುಲಿ ವಡೆ ತುಂಬ ಅಂದರೆ ತುಂಬ ಚೆನ್ನಾಗಿ, ಸ್ಮೆಲ್ಲೇ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸೊ ಅದಕ್ಕೆ ಹೋಗಿದ ತಕ್ಷಣ ಫಸ್ಟು ವಡೆ ವಡ ವಡೆನೇ ಇಸ್ಕೊಂಡ್ವಿ. ಸೊ ವಡೆ ಬೋಂಡ ಎರಡು ಒಂದೇ ಒಂದು ಒಂದು ಸ್ಟಾಲಲ್ಲಿ ಇದು ಮಾಡ್ತಾಯಿದ್ರು. ವಡೆ ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿತ್ತು, ಕ್ರಿಸ್ಪಿಯಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟು ನಾವು ಟ್ರೈ ಮಾಡಿದ್ದು ಜಿಲೇಬಿ. ಜಿಲೇಬಿನೂ ಅಷ್ಟೇ ಚೆನ್ನಾಗಿತ್ತು. ಸೊ ಲೈಕ್ ಸ್ವೀಟ್ ಜಾಸ್ತಿ ಇಷ್ಟಪಡೋರಿಗೆ it will be it will be very good. Next ನಾವು ಒಬ್ಬಟ್ಟನ್ನ ಟ್ರೈ ಮಾಡಿದ್ವಿ. ಆಬ್ವಿಯಸ್ಲಿ ನಾವು ಒಬ್ಬಟ್ಟನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೆ, ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ಅದು ರೀಚ್ ಆಗಲಿಲ್ಲ. ತುಂಬ ಅಂದರೆ ತುಂಬ ಓವರ್ ಸ್ವೀಟ್ ಅಂತ ಫೀಲ್ ಆಗ್ತಾಯಿತ್ತು. ಸ್ವಲ್ಪ ಮೈಲ್ಡ್ ಇಟ್ಟಿದ್ದಿದ್ರೆ ಇನ್ನೂ ಒಂದು ಒಬ್ಬಟ್ಟು ತಿನ್ನೋ ತಿನ್ಬೋದಿತ್ತು, ಆ ಥರ ಫೀಲ್ ಆಯಿತು. ನೆಕ್ಸ್ಟು ನಾವು ಪ ಅಲ್ಲೇ ಪಕ್ಕದ ಸ್ಟಾಲಲ್ಲಿ ಚಾಟ್ಸ್ ಇತ್ತು. ಸೊ ಅದಕ್ಕೆ ನಾನು ನಿಪ್ಪಟ್ಟು ಮಸಾಲ ತೊಗೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಾಸ್ತಿ ಅವರೆಬೇಳೆ ಎಲ್ಲ ಹಾಕಿ ಕೊಟ್ಟಿದ್ದರು, ನನಗೆ ಸಖತ್ ಇಷ್ಟ ಆಯಿತು. ನೆಕ್ಸ್ಟು ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಎರಡು ಒಂದೇ ಸೆಕ್ಷನಲ್ಲಿ ಮಾಡ್ತಾರೆ. ನಮ್ಮ ನಾವು ಅಕ್ಕಿ ರೊಟ್ಟಿ ಅಪ್ಪ ಬೇಡ ಅಂತ ಹೇಳ್ತಾಯಿದ್ರು, ಬಟ್ ಆದರೆ ನನಗೆ ಯಾಕೋ ಟ್ರೈ ಮಾಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರನೇ ಅಕ್ಕಿ ರೊಟ್ಟಿ ಸ್ಟಾಲ್ ಅಕ್ಕಿ ರೊಟ್ಟಿ ಬೈ ಮಾಡೋಣ, ರಾಗಿ ರೊಟ್ಟಿ ಬೇಡ ಅಂತ ರಾ ಅಕ್ಕಿ ರೊಟ್ಟಿ ತೊಗೊಂಡ್ವಿ. ನನಗೆ ರೊಟ್ಟಿ ಚೆನ್ನಾಗಿತ್ತು, ಬಟ್ ಆದರೆ ನನಗೆ ಇದಿಷ್ಟು ಲೈಕ್ ಸಾಂಬಾರೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. It was not up to the mark.
Next we went for pasta. Pasta ಇದೆ ಅಂತ ಗೊತ್ತಾಗಿದ ತಕ್ಷಣ ನಾನು ಪಾಸ್ತಾ ಟ್ರೈ ಮಾಡಬೇಕು, ಮಾಡಲೇಬೇಕು ಅಂತ went for that section. So so ಅದಕ್ಕೂ ಮುಂಚೆ ಐಸ್ ಕ್ರೀಮ್ ತೊಗೊಂಡಿದ್ವಿ ನಾವು. ಅವರೆಬೇಳೆ ಐಸ್ ಕ್ರೀಮ್ ಕೂಡ ತೊಗೊಂಡ್ವಿ. It was forty around. So ice cream ಕೂಡ ಓಕೆ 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 ಆಗಿತ್ತು. ನೆಕ್ಸ್ಟು ಐಸ್ ಕ್ರೀಮ್ ತಿಂದಮೇಲೆ we went for a pasta section. Pasta ಅವ್ರು ನನ್ಗೆ ಕೋಲ್ಡ್ ಅಂತ ಏನೂ ಹೇಳಿರಲಿಲ್ಲ, ಜಸ್ಟ್ ಪಾಸ್ತಾ ಅಂತ ಹೇ ಪಾಸ್ತಾ ಅಂತ ತೊಗೊಂಬಿಟ್ಟೆ. ಆಮೇಲೆ ಕೋಲ್ಡ್ ಪಾಸ್ತಾ ಅಂತ ಗೊತ್ತಾಯಿತು. Okay, let me try, taste wise ಹೇಗಿರುತ್ತೆ ಅಂತ ನೋಡೋಣ ಅಂತ ಅಂದ್ಕೊಂಡೆ, but taste was very bad. ಸ ಒಂಚೂರು ಚೆನ್ನಾಗಿರಲಿಲ್ಲ. ನನಗೆ ಯಾಕಾದರೂ ತೊಗೊಂಡು ಅನ್ಸ್ಬಿಡ್ತು, ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ವೇಸ್ಟ್ ಮಾಡಬಾರ್ದಲ್ಲ ಅಂತ ತಿಂದಿದ್ದಾಯಿತು. You may ನೀವು ವೀಡಿಯೋ ಕ್ಲಿಪ್ಪಿಂಗಲ್ಲಿ ನೋಡಿರ್ತೀರ, ಬಟ್ ಅವರೆಬೇಳೆ ಮೇಳ ಅವರೆಬೇಳೆ ಪಾಸ್ತಾ ಅಂದರೆ ಅವರೆಬೇಳೆನೇ ಇಲ್ಲ ಅದರಲ್ಲಿ, ತುಂಬ ಲಿಮಿಟೆಡ್ ಹಾಕಿದ್ರು. So it was not at all good. And ತುಂಬ ಸ್ಟಾಲ್ಸ್ ಎಲ್ಲ ಅವೈಲಬಲ್ ಇತ್ತು. ನಾವು ಇದು ಅವರೆಬೇಳೆ ಮಿಕ್ಸ್ಚರ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, but was it was so much expensive. ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗಿದೆ ಅದು. ಸೊ ಅಷ್ಟೊಂದು ಪ್ರೈಸಿಂಗ್, ಕಾಲು ಕೆ ಜಿಗೆ three hundred, three fifty, depends upon the spices ಮೇಲೆ, ಡಿಫ್ರೆಂಟ್ ಫ್ಲೇವರ್ಸ್ ಆರ್ ಸ್ಪೈಸಸ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ನ ಇಟ್ಟಿದ್ದಾರೆ. ಕಾಲು ಕೆ ಜಿಗೆ ಅಷ್ಟೊಂದು ಪ್ರೈಸಿಂಗ್ ನನಗೇನೋ ಟೂ ಮಚ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನೇ ಬೈ ಮಾಡಲಿಲ್ಲ, ಬೇಡ ಅಂತ ಹೇಳಿದೆ. ತುಂಬ ಸ್ಟಾಲ್ಸ್ ಇದೆ, ರೀಸನಬಲ್ ಟಾಪ್ಸ್ ಆಗಿರಲಿ, ಕರ್ಟನ್ಸ್, ಮ್ಯಾಟ್ಸ್ ಮತ್ತು ಜ್ಯುವೆಲ್ರೀಸ್, ಬ್ಯಾಗ್ಸ್, ಆಕ್ಸೆಸರೀಸ್, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಸ್ಟಾಲ್ಸ್ ಎಲ್ಲ ಇದೆ. ಲೈಕ್ ತುಂಬ ರೀ ತುಂಬ ಹೈ ಪ್ರೈಸಿಂಗ್ ಇರಲಿಲ್ಲ, ನನಗೇನೋ ರೀಸನಬಲ್ ಪ್ರೈಸಿಂಗೇ ಅಂತ ಅನ್ನಿಸ್ತು. Because ಬೇರೆ ಕಡೆ ತುಂಬ ಸ್ಟಾಲ್ಸ್ ಅಟೆಂಡ್ ಮಾಡಿದಾಗ ತುಂಬ ಪ್ರೈಸಿಂಗ್ ಅಂತ ಫೀಲ್ ಆಗ್ತಿತ್ತು, ಬಟ್ ಇದ್ರಲ್ಲಿ ನನಗೆ ಅಷ್ಟೊಂದು ಪ್ರೈಸಿಂಗ್ ಅಂತ ಏನೂ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಲೈಕ್ ಸ್ಟಾಲ್ಸಲ್ಲಿ ನಾನೊಂದು ಬ್ಯಾಗ್ ಕೂಡ ಪರ್ಚೇಸ್ ಮಾಡಿದೆ. ಆ್ಯಂಡ್ ರಿಯಾಗೆ hand band hand badge or something, ಅದು ಡಿಫ್ರೆಂಟಾಗಿತ್ತು, ಅದನ್ನು ಕೂಡ ಪರ್ಚೇಸ್ ಮಾಡಿದೆ. It was okay, worth ಅಂತ ಫೀಲ್ ಆಗ್ತಿತ್ತು. ಬಾರ್ಗಿಂಗ್ ಇರುತ್ತೆ, we ca we have to barg ನಾವು ಹೇಗೆ ಬ ನಮ್ಮ ಬಾರ್ಗಿಂಗ್ ಸ್ಕಿಲ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪ್ರೆ ಡಿಫ್ ಇದಾಗ ಪ್ರೈಸಿಂಗ್ ಇದಾಗುತ್ತೆ. ನಾವು ಬಾರ್ಗಿಂಗ್ ಮಾಡಬೇಕಾಗತ್ತೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇರೋಲ್ಲ. ನಮ್ಗೆ ಇದರಲ್ಲಿ ಇನ್ನೊಂದು ಕರ್ದಂಟು, ಪೇಡ ಎಲ್ಲನೂ ಕೂಡ ಮಾರ್ತಾಯಿದ್ರು, ಸೆಲ್ ಮಾಡ್ತಿದ್ರು. So I we bought some peda ಮತ್ತು ಕರ್ದಂಟು ಕೂಡ ನಾವು ಬೈ ಮಾಡಿದ್ವಿ. ಅದು ವಿತೌಟ್ ಶುಗರ್, ಶುಗರ್ಲೆಸ್, ತುಂಬ ವೆರೈಟೀಸ್ನ ಇಟ್ಟಿದ್ದರು. ನಾವು ಜಾಗ್ರಿನಲ್ಲಿ ಮಾಡಿರೋ ಅಂಥ ಸ್ವೀಟ್ಸ್ನ ಬೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅವ್ರು ಹೇಳ್ತಾರೆ ಇಷ್ಟು ಯಾವ್ಯಾವ ಸ್ವೀಟು ಎಷ್ಟೆಷ್ಟು ದಿನ ಲಿಮಿಟೆಡ್ ಅಂದರೆ ಇಟ್ ಎಷ್ಟು ದಿನ ಇಟ್ಬಿಟ್ಟು ನಾವು ತಿನ್ಕೋಬೋದು. ಕರ್ದಂಟು it we can store for one month, peda it was for ten to twelve days. ಅವ್ರು ಮೆನ್ಷನ್ ಮಾಡಿ ನಮಗೆ ಇದು ಮಾಡ್ತಾರೆ, ಹೇಳ್ತಾರೆ. So last it was my op ಅಂದರೆ ಇನ್ನು ಕೆಲವು ಲೈಕ್ ಕೆಲವು ರೀಲ್ಸ್ಗಳಲ್ಲಿ ಐ ನನ್ನ ನಾನು ನೋಡಿರೋ ರೀಲ್ಸ್ಗಳಲ್ಲಿ ಕೆಲವರೆಲ್ಲ ಡಸ್ಟ್ಬಿನ್ ಪ್ರಾಪರಾಗಿ ಇಟ್ಟಿಲ್ಲ ಅಂತ ತುಂಬ ಕಂಪ್ಲೇಂಟ್ಸ್ ಎಲ್ಲ ಮೆನ್ಷನ್ ಮಾಡಿದರು, but it was a false statements.
ಡಸ್ಟ್ಬಿನ್ಸ್ ತುಂಬ ಕಡೆ ಇಟ್ಟಿದ್ದಾರೆ. ಮೇ ಬಿ ಅವ್ವ ಅವರು ಹೋದಾಗ ಇಟ್ಟಿರಲಿಲ್ಲ ಅಂತ ಅಂದ್ಕೊತೀನಿ, it was I don't know. But ಆದರೆ ಇವಾಗ ನಾನು ನಾನು ವಿಸಿಟ್ ಮಾಡಿದಾಗ ಎಲ್ಲ ಕಡೆ ಡಸ್ಟ್ಬಿನ್ಸ್ನ ಅವೈಲಬಲ್ ಆಗಿ ಇಟ್ಟಿದ್ದಾರೆ. ಬಟ್ ವಿಸಿಟರ್ಸು ಡಸ್ಟ್ಬಿನ್ಗೆ ತೊಗೊಂಡೋಗಿ ನಾವು ಏನು ಯೂಸ್ ಮಾಡಿರ್ತೀವಿ ಅದನ್ನು ಡಂಪ್ ಮಾಡಬೇಕಾಗತ್ತೆ ಡಸ್ಟ್ಬಿನಲ್ಲಿ. ಬಟ್ ಕೆಲವರೆಲ್ಲ ಅದನ್ನು ಡಸ್ಟ್ಬಿನ್ಗೆ ಹಾಕಲ್ಲ, ಎಲ್ಲಂದ್ರಲ್ಲಿ ಬಿಸಾಕ್ತಾರೆ. ಅದು ಸ್ವಲ್ಪ ಕ್ಲೀನ್ಲಿನೆಸ್ ಇಲ್ಲ, ಲೈಕ್ ಸ್ವಲ್ಪ ಗಲೀಜು ಥರ ಫೀಲ್ ಆಗುತ್ತೆ. ಬಟ್ ವಿಸಿಟರ್ಸ್ ನಾವು ಅದು ರೆಸ್ಪಾನ್ಸಿಬಲ್ ಆಗಿರಬೇಕಾಗತ್ತೆ, ನನಗೆ ನನ್ನ ಅನಿಸಿಕೆ ಅದು. ಸೊ ಫೈನಲಿ ಅಲ್ಲಿ ಮಕ್ಕಳು ಪ್ಲೇ ಏರಿಯಾ ಇತ್ತಲ್ಲ, ಸೊ ಪ್ಲೇ ಏರಿಯಾಗೆ ಹೋಗೋಣ ಅಂತ ನಾನು ಅಪ್ಪ ಡಿಸೈಡ್ ಆದ್ವಿ. ಇನ್ನೆಲ್ಲ ಫುಡ್ ಐಟಮ್ಸು ಟೇಸ್ಟ್ ಮಾಡಿದ್ವಿ. ವ ಮತ್ತು ಕೋಡ್ಬಳೆ ಮತ್ತು ವಡೆ ಪಕೋಡಾನ ಸ್ವಲ್ಪ ಪಾರ್ಸಲ್ ಕೂಡ ತೊಗೊಂಡ್ವಿ ನಾವು. ಆ್ಯಕ್ಚುಲಿ ಪಕೋಡ ನಾವು ಅಲ್ಲೇ ತಿನ್ನೋಣ ಅಂತ ತೊಗೊಂಡಿದ್ದು, ಬಟ್ ನಮಗೆ ಸ್ಟಮಕ್ ಫಿಲ್ ಆದಂಗೆ ಆಗೋಯಿತು. ಅದಕ್ಕೆ ಪಕೋಡಾನ ನಾನು ಪಾರ್ಸಲ್ ಮಾಡಿಸ್ಕೊಬಿಟ್ಟೆ. ರಿಯಾ ಜ್ಯೂಸ್ ಕುಡಿಯೋಣ ಅಂತ ಹೇಳ್ತಾ ಇದ್ಲು. ಬಟ್ ಆದರೆ ಫಸ್ಟು ನಾವು ಪ್ಲೇ ಏರಿಯಾಗೆ ಹೋಗೋಣ, ಪ್ಲೇ ಏರಿಯಾ ಪ್ಲೇ ಏರಿಯಾಯಿಂದ ಬಂದ ಮೇಲೆ we have juice ಅಥವಾ ಸೋಡಾ ಏನಾದರೂ ಒಂದು, ಸೋಡಾನೂ ಇತ್ತಲ್ವ, ಸೊ ಜ್ಯೂಸ್ ಅಥವಾ ಸೋಡಾ ಯಾವುದಾದ್ರೂ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಫಸ್ಟು ಜಾಯಿಂಟ್ ವೀಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಜಾಯಿಂಟ್ ವೀಲ್ ಒಂದು ಮತ್ತು ಇನ್ನೊಂದು ಹಾರ್ಸ್ ಇದಿತ್ತು, ಹಾರ್ಸ್ ರೈಡ್ ಸಮಥಿಂಗ್ ಇತ್ತು ಅದು. ಹಾರ್ಸ್ ಅದೇನಂತಾರೆ ನನಗೂ ಗೊತ್ತಿಲ್ಲ, ಕುದುರೆದು. ಸೊ ಫಸ್ಟ್ ಜಾಯಿಂಟ್ ವೀಲ್ಗೆ ಹೋಗೋಣ ಅಂದ್ಕೊಂಡ್ವಿ. ಒಂದು ಪ್ಲೇ ಇದಕ್ಕೆ hundred rupees hundred rupees charge ಮಾಡ್ತಾಯಿದ್ರು. ಸೊ ಓಕೆ, it's okay, ಏನೂ ಮಾಡೋಕ್ಕಾಗಲ್ಲ ಅಂತ ಪೇ ಮಾಡಿ, ಲೈಕ್ ಹಂಡ್ರೆಡ್ ರುಪೀಸ್ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ರಿಯಾ ಇಬ್ಬರು ಹೋದ್ವಿ. ರಿಯಾ ತುಂಬ <laughs> ಎಕ್ಸೈಟಿಂಗ್ ಆಗಿದ್ದು. ನಾನು ಆ್ಯಕ್ಚುಲಿ ಅವಳನ್ನ ತೊಡೆ ಮೇಲೆ ಕೂರಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಲಾಕ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೇ ಸೈಡಲ್ಲಿ ಕೂರಿಸ್ಕೊಂಡ್ವಿ. ಬಟ್ ಅವಳು ತುಂಬ ಭಯ ಪಡ್ತಾಳೆ ಅಂದ್ಕೊಂಡ್ವಿ, ಅವಳು ಒಂಚೂರು ಹೆದ್ರ್ಕೊಂಡ್ಲಿಲ್ಲ. ನನಗೆ ಶಾಕ್ ಆಯಿತು. ನಾನು ಸ್ವಲ್ಪ ಭಯಪಟ್ಟೆ ಮಧ್ಯದಲ್ಲಿ ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿದಾಗ, ಬಟ್ ಅವಳು ಆರಾಮಾಗಿ ಕೂತಿದ್ಲು. ನಂಗೆ ತುಂಬ ಖುಷಿ ಆಯಿತು ಕೂಡ. ನೆಕ್ಸ್ಟು ನಾವು ಈ ಕುದುರೆ ಅನ್ನ ತಗೊಂಡು ಪ ಟಿಕೆಟ್ ಬೈ ಮಾಡಿದ್ರೆ ಇದು ಫಿಫ್ಟಿ ರುಪೀಸ್ ನಾವು ಪೇ ಮಾಡಿದ್ದು. ನನಗೆ ಸಖತ್ ಖುಷಿ ಆಯಿತು. ಎಷ್ಟೋ ದಿನ ಅಥವಾ ಎಷ್ಟೋ ಟೈಮ್ ನಂತರ ಈ ಥರ ಆಟ ಎಲ್ಲ ಆಡ್ತಾ ಇರೋದಲ್ಲ, ಸೊ ತುಂಬ ಖುಷಿ ಆಗುತ್ತೆ ನನಗೆ ಈ ಥರ ಹೊರಗಡೆ ಬಂದಾಗ ಈ ಥರ ಎಲ್ಲ ಚಿಕ್ಕ ಪುಟ್ಟ ಆಟಗಳನ್ನೆಲ್ಲ ಆಡೋದಕ್ಕೆ ತುಂಬ ಖುಷಿ. ಲೈಕ್ ಸಮಥಿಂಗ್ ಡಿಫ್ರೆಂಟ್ ಫೀಲಿಂಗ್ ಇರುತ್ತೆ. ದಿನ ಮನೆಯಲ್ಲೇ ಇದ್ದು ಹೊರಗಡೆ ಹೋದಾಗ ಈ ಥರ ಎಲ್ಲ ಸ್ವಲ್ಪ ಎಕ್ಸೈಟಿಂಗ್ ಆಗಿಬಿಡ್ತೀವಿ. ರಿಯಾ ರಿಯಾಗೆ ರಿಯಾ ಕೂರಿಸ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಅವಳು ಸ್ವಲ್ಪ ಹೆದ್ರ್ಕೊಂಬಿಟ್ಲು. ಸೊ ಅದಕ್ಕೆ ರಿಯಾ ಕುತ್ಕೊಳ್ಲಿಲ್ಲ. ಸೊ ಅದಕ್ಕೆ ನಾನು ಒಬ್ಬಳೇ ಆಟ ಆಡಿದೆ. ಅವಳು ಇನ್ನೊಂದು ಕಾರ್ ನೋಡಿದ್ಲು, ಕಾರಲ್ಲಿ ಆಟ ಆಡಬೇಕು ಅಂತ ತುಂಬ ಇದು ಮಾಡಿದ್ಲು. ಬಟ್ ಆದರೆ ಬೇಡ, ಟೈಮ್ ಆಗುತ್ತೆ ಮನೆಗೆ ಹೋಗೋದು. ಆಲ್ಮೋಸ್ಟ್ ನಾವು one one ten something reach ಆಗಿದ್ದು, ಬಟ್ ನಾವು ರಿಟರ್ನ್ ಆಗೋಷ್ಟೊತ್ತಿಗೆ almost four four thirty above ಆಗಿತ್ತು. ಸೊ ತುಪ್ಪ ಸೊ ಅದಕ್ಕೇ ಲೇಟ್ ಆಗುತ್ತೆ ಎಲ್ಲ, ಮತ್ತು ಇನ್ನೂ ಜ್ಯೂಸ್ ಬೇರೆ ಕುಡಿಬೇಕು ಅಂತ ಬೇರೆ ಹೇಳ್ತಾ ಇದ್ಲು. ಅಲ್ಲಿ ಇನ್ನೆಷ್ಟೊತ್ತಾಗುತ್ತೋ ಏನೋ ಅಂತ ಅಂದ್ಕೊಂಡು we ended up with playing two games. ಎರಡು ಆಟ ಎರಡು ಗೇಮ್ಸ್ ನಾವು ಆಡಿಬಿಟ್ಟು ಸ್ಟಾಪ್ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಬಟ್ ಲಿಸ್ಟ್ ಸ್ಟಿಲ್ ಅವಳು ತುಂಬ ಹಠ ಮಾಡ್ತಿದ್ದಿಂದ ನಾನು ಏನು ಮಾಡಿದೆ, ಅದ್ರ ಮೇಲೆ ಕೂರಿಸಿ ಒಂದೆರಡು ಫೋಟೋಸ್ ತೆಗಿತೀನಿ ಅಲ್ಲೇ ಕೂತ್ಕೋ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡಿದೆ. ಅವಾಗ ಸ್ವಲ್ಪ ಅವಳಿಗೂ ಸ್ವಲ್ಪ ಖುಷಿ ಆಯಿತು. ಆವಾಗ ಓಕೆ ಬಂದು ವಾಪಸ್ ಓಕೆ ಸರಿ ಆಯಿತು ಅಂತ ಸುಮ್ಮನೆ ಆಗಿಬಿಟ್ಲು. ಸೊ ನೆಕ್ಸ್ಟ್ ಜ್ಯೂಸ್ ಕೊಡಿಸಿ ಜ್ಯೂಸ್ ಕೊಡಿಸಿ ಅಂತ ಹೇಳ್ತಾಯಿದ್ಲು. ಸೊ ಅದಕ್ಕೆ ಜ್ಯೂಸ್ ಕೌಂಟರ್ಗೆ ಅಂತ ಹೋದ್ವಿ. ತುಂಬ ಅಂದರೆ ತುಂಬ ಜನ ಇದ್ದರು. ತುಂಬ ಲೇಟ್ ಆಗುತ್ತೆ ಅಂತ ಅಲ್ಲಿ ಕ್ಯೂ ಜಾಸ್ತಿ ಬೇರೆ ಇತ್ತು. ಆ ಕಡೆ ಟೋಕನ್ ತೊಗೊತಿದ್ದಾರಲ್ಲ, ಅದು ಅದು ಟೋಕನ್ ತೊಗೊತಿರೋರೇ ಅಷ್ಟು ಜನ ಇದ್ದಾರೆ. ಸೊ ಮತ್ತು ತುಂಬ ಜನ ಜಾಸ್ತಿ ಇದ್ದಾರೆ, ಟೈಮ್ ಆಗುತ್ತೆ ಅಂತ ನಾವೇನು ಮಾಡಿದ್ವಿ, ಲೈಮ್ ಮಸಾಲ ಸೋಡಾ ತೊಗೊಂಬಿಟ್ವಿ. ಬೇಗ ಆಗಿ ಬೇಗ ಕೊಡ್ತಾರೆ ಅಂತ ಕೂಡ. ಸೊ ಮಸಾಲ ಸೋಡಾ ಕುಡಿದ್ವಿ. ರಿಯಾ ಏನೂ ಕುಡಿಲಿಲ್ಲ, ಒಂದು ಸಿಪ್ ಅಷ್ಟೇ ಕುಡ್ದಿದ್ದು ಅಷ್ಟು, ಒಂದು ಸಿಪ್ಪೇನೋ ಕುಡಿದ್ಲು ಅಷ್ಟೇ. ರಿಯಾ ಏನೂ ಸಿಪ್ ಮಾಡಲಿಲ್ಲ. ಅವಳಿಗೆ ಏನಾಯಿತು ಅಂದರೆ, ಐ ನಾವು ಸೋಡಾ ಜ್ಯೂಸ್ ಎಲ್ಲ ಏನೂ ಕುಡಿಲಿಲ್ವಲ್ಲ, ಸೊ ಅದಕ್ಕೆ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ಲು. ಅಲ್ಲಿ ಯಾರೋ ತೊಗೊಂಡು ಹೋಗ್ತಿರೋದನ್ನು ತುಂಬ ನೋಡಿಬಿಟ್ಟು ಅತ್ ಅಳ್ತಾ ಇದ್ಲು. ಅದಕ್ಕೆ ನಮ್ಮಪ್ಪ ಇದ್ದವರು ಸರಿ ಆಯಿತು ಬಿಡು ಕೊಡಿಸ್ಬಿಡೋಣ ಅಂತ ಐಸ್ ಕ್ರೀಮ್ ಕೊಡಿಸಿದ್ವಿ. ಅವಳು ತಿನ್ನೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಆ ಟೈಮಲ್ಲಿ ನಾನು ಈ ಫೋಟೋ ಬೂತ್ನ ನೋಡಿದೆ, ಚೆನ್ನಾಗಿತ್ತು. ಬಟ್ ಆದರೆ we have to pay nine hundred rupees. Hundred rupees ನನಗೇನೋ ಜಾಸ್ತಿ ಅಂತ ಫೀಲಾಗಿ ನಾನು ರಿಟರ್ನ್ ಆಗಿಬಿಟ್ಟೆ. ಸೊ ಅವರೆಬೇಳೆ ಮೇಳ ಫ ಫಸ್ಟ್ ಟೈಮ್ ನಾವು ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದು ಮಾಡಿದರೂ ಕೂಡ ಇದು ಫಸ್ಟ್ ಟೈಮ್ ನಾನು ಅವರೆಬೇಳೆ ಮೇಳಕ್ಕೆ ಬಂದಿರೋದು. ಈವನ್ ನಮ್ಮಪ್ಪ ಕೂಡ ಅಷ್ಟೇ first time. Almost twenty five twenty six years ಆಗಿದೆ ಬ್ಯಾಂಗ್ಳೂರಿಗೆ ಬಂದು. ನಮ್ಮಪ್ಪ ಈ ರೋಡ್ಗಳಲ್ಲಿ ಇದೇ ಆಟೋ ಓಡಿಸೋದ್ರಿಂದ ಆ ರೋಡ್ಗಳಲ್ಲೆಲ್ಲ ಓಡಾಡಿದ್ರು ಕೂಡ ಅವರು ಆ ಥರ ಮೇಳದ ಎಲ್ಲೂ ಹೋಗಿದ್ದವರಲ್ಲ. ಅವರು ಕೂಡ ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್ ಈ ಥರ ಮೇಳಗೆ ಹೋಗಿದ್ದು. ಸ್ವಲ್ಪ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು, ಚೆನ್ನಾಗಿತ್ತು. ಇನ್ನೂ ಕೆಲವು ಇನ್ನೂ ಸ್ವಲ್ಪ ಐಟಮ್ಸ್ನ ಇಡಬೇಕಿತ್ತು ಅಂತಲೂ ಫೀಲ್ ಆಯಿತು ಕೆ ನನ್ನ ನನಗನ್ಸಿದ್ದು. ಇನ್ನೊಂದು ಸ್ಪೆಷಲ್ ಎಂಟ್ರಿ ಕೂಡ ಇದೆ. ಸ್ಪೆಷಲ್ ಎಂಟ್ರಿನಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಅಲ್ಲಿ ಸ್ವಲ್ಪ ಸಿಟ್ಟಿಂಗ್ಸ್ ಹಾಕಿದ್ದಾರೆ, ಚೇರ್ಸ್ ಇಟ್ಟಿದ್ದಾರೆ, ಪೆಂಡಲ್ ಎಲ್ಲ ಹಾಕಿದ್ದಾರೆ. ಮತ್ತು ಅದು ರೈನ್ಬೋ ಲೈಕ್ ಏನಂತಾರೆ ಹೇಗೆ ಹೇಳಲಿ, ಅದು ಸ್ವಲ್ಪ ಮೇಲ್ಗಡೆ ಪೆಂಡಲ್ನ ಸ್ವಲ್ಪ ಡಿಫ್ರೆಂಟಾಗಿ ಯುನೀಕಾಗಿ ರೈನ್ಬೋ ಥೀಮಲ್ಲೆಲ್ಲ ಹಾಕಿದ್ದಾರೆ. ಅದು ಸ್ವಲ್ಪ ಅಟ್ರಾಕ್ಟಿವ್ ಫೀಲ್ ಆಗುತ್ತೆ. Special entry is for hundred ಇತ್ತು. ಸೊ ನಮಗೇನು ನೆಸ್ ಅಷ್ಟೊಂದು ಪೇ ಮಾಡಿ ಸ್ಪೆಷಲ್ ಎಂಟ್ರಿಗೆ ಹೋಗೋದು ಬೇಡ ಅಂತ ನಾವು ಸ್ಪೆಷಲ್ ಎಂಟ್ರಿಗೆಲ್ಲ ಹೋಗೋಕ್ಕೆ ಹೋಗಲಿಲ್ಲ. ಸೊ ನೆಕ್ಸ್ಟ್ ವೀಕ್ ನಾವು ರಿಟರ್ನ್ ಆದ್ವಿ, ಮೆಟ್ರೋಯಿಂದ ರಿಟರ್ನ್ ಆದ್ವಿ. Metro to Magadi road, Magadi ರೋಡಿಂದ ಬಸ್ನ ಕನೆಕ್ಟ್ ಮಾಡ್ಕೊಂಡ್ವಿ. ಫುಲ್ ಟಯರ್ಡ್ ಆಗೋಯ್ತು, ಬಿಸಿಲು ಜಾಸ್ತಿ ಇತ್ತಲ್ಲ ಅದಕ್ಕೇ.
ಸೊ
ಎಷ್ಟು ಸ್ವೆಟ್ ಆಗ್ಬಿಟ್ಟಿದೆ. ಓಕೆ, ಇವಾಗ ಜಸ್ಟ್ ರೀಚ್ ಆಗಿದ್ದೀನಿ. ತುಂಬ ಹೇರೆಲ್ಲ ಮೆಸ್ ಆಗಿಬಿಟ್ಟಿದೆ. ಓಕೆ, ಅಲ್ಲಿ ನಾವು ಟ್ರೈ ಮಾಡಿದ್ದು ಲೈಕ್ ಅವರೆಬೇಳೆ ಮೇಳದಲ್ಲಿ ಟ್ರೈ ಮಾಡಿದ್ದು ಒಬ್ಬಟ್ಟು, ಪಕೋಡ, ಜಿಲೇಬಿ ಆ್ಯಂಡ್ ಚಾಟ್ಸ್.
ಹಾಂ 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 ನಡೀರಿ. ಹಾಂ, ಬೇಕಾಗ್ತಾರೆ ಮಾರಾಯ.
ನೆಕ್ಸ್ಟ್ ಇನ್ನೇನು ಟ್ರೈ ಮಾಡಿದ್ವಿ?
ಬ್ಯಾಗ್ ಬ್ಯಾಗ್ ಬೈಯಾಗತ್ತೆ ಇಲ್ಲ
ಅಕ್ಕಿ ಅಕ್ಕಿ ರೊಟ್ಟಿ ಟ್ರೈ ಮಾಡಿದ್ವಿ. ಐಸ್ ಕ್ರೀಮ್, ಯಾ, ಅವರೆಬೇಳೆ ಐಸ್ ಕ್ರೀಮ್ ಟ್ರೈ ಮಾಡಿದ್ವಿ.
ಎಲ್ಲರೂ ಒಂದು. ಹಾಂ, ಎಲ್ಲ ಟೈಮ್ ಒಂದೇ ಇದು ಮಾಡ್ಕೊಂಬ.
That's it.
ಏಯ್, ಅದು ಬಿಡು, ಮುಟ್ಬಾರ್ದು.
ಆ್ಯಂಡ್ ಒಂದು ಸೋಡಾ ಇತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾ ನಾವು ಸೋಡಾ ತಗೊಂಡಿದ್ದು.
ಹಾಂ,
ಮತ್ತು
ನಿನಗನ್ಸಿದ್ ನೀನು ಹೇಳ್ತೀಯಪ್ಪ, ಅದ್ರಲ್ಲಿ ಏನಿದೆ?
ಇದು ಕರ್ದಂಟು ಮತ್ತು ಪೇಡಾನು ಕೂಡ ನಾವು ತಗೊಂಡು ಬಂದ್ವಿ ಕೂಡ.
ಎಲ್ಲಾರು ನಾನು ಹೇಳ್ದಂಗೆ ಹೇಳ್ಬಿಟ್ರೆ ಆಗ್ಬೇಕಾ?
ಅಲ್ಲಿ ಟೇಸ್ಟ್ ಮಾಡಿ ತೊಗೊಬಂದ್ವಿ. It was so good with sugar with sugar in the sense ಬೆಲ್ಲದ್ದಿದೆ ಅಥವಾ ಡೇಟ್ಸ್ ಇರುತ್ತೆ.
ಸರಿ ಆಯ್ತು.
ಸೊ ಯಾವ್ದು ಇಷ್ಟ ಆಯ್ತಪ್ಪ ನಿಮಗೆ?
ಹಾಂ, ಸರಿ ಆಯ್ತು. ಈಗ ವಡೆ.
ಹಾಂ ಹಾಂ ವಡೆ.
ವಡೆ, ಚಾಟು, ಚಾಟ್ಸ್ ತಿಂದ್ವಲ್ಲ ಅದೇ.
ಹಾಂ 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 ಹ್ಞೂ
ಐಸ್ ಕ್ರೀಮು.
Okay.
ಏ, ಪಾಸ್ತಾ ಚೆನ್ನಾಗಿಲ್ಲ.
Pasta is not good.
ಥು,
Pasta ಚೂರು ಚೆನ್ನಾಗಿರ್ಲಿಲ್ಲ, ತಿಂದ್ಬಿಟ್ಟು ಟೇಸ್ಟ್ ಹೊರ್ಟೋಯ್ತು.
ಹಾಂ, ಯಪ್ಪ,
ಪಾಸ್ತಾ it's cold pasta, ಅವ್ರು ಇನ್ಫಾರ್ಮ್ ಮಾಡಿರಲಿಲ್ಲ ಹಾಟ್ ಆರ್ ಕೋಲ್ಡ್ ಅಂತ, ಜಸ್ಟ್ ಪಾಸ್ತಾ ಅಂತ ಮೆನ್ಷನ್ ಮಾಡಿದರು.
ಕೇಳಬೇಕು. ನೀರು ತಗೋ ಕುಡಿಯೋಕೆ.
ಸೊ ಬಾಟ್ಲಲ್ಲಿ ಫಿಲ್ ಮಾಡಿದ್ದೀನಿ ತಗೊಳ್ಳಿ, ಅಂದರೆ ಫಿಲ್ ಮಾಡಿನೇ ಕೂತೆ.
ಯಪ್ಪ,
ಸೊ ಚೆನ್ನಾಗಿರಲಿಲ್ಲ ಪಾಸ್ತಾ, don't try ಅಂತ ಟ್ರೈ ಮಾಡಿದ್ವಿ, ಚೆನ್ನಾಗಿರಲಿಲ್ಲ.
ಚಾಟ್ಸು ಚೆನ್ನಾಗಿತ್ತು.
ಚಾಟ್ಸ್ ಸಖತ್ತಾಗಿತ್ತು, ಬಟ್ ಆದರೆ ಅದಕ್ಕೆ ಜಾಸ್ತಿ ಇದಾಕಿದ್ರು, ಇದ್ಕಿದ್ ಬೇಳೆದು ಮಿಕ್ಸ್ಚರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರು, ಚೆನ್ನಾಗಿತ್ತು ಅದು.
ಅದು ಮಸಾಲೆ, ಅದು ಮಾಮೂಲಿ. ಹ್ಞೂ, ಹೌದು.
It was good.
ಅಕ್ಕಿ ರೊಟ್ಟಿನೂ ಒಂಚೂರು ಪರವಾಗಿಲ್ಲ, ಸಾಂಬಾರು
ಅಕ್ಕಿ ರೊಟ್ಟಿ ಓಕೆ, ಸಾಂಬಾರು ಅಷ್ಟಕ್ಕಷ್ಟೇ, ಬಟ್ ಅಕ್ಕಿ ರೊಟ್ಟಿ ಚೆನ್ನಾಗಿತ್ತು, ನೀಟಾಗಿ ಬೆಂದಿತ್ತು, ಕ್ರಿ ಒಂದು ಸೈಡ್ ಕ್ರಿಸ್ಪಿ ಆಗಿತ್ತು, ಚೆನ್ನಾಗಿತ್ತು.
ಅಷ್ಟಕ್ಕಷ್ಟೇ. ಅಯ್ಯ, ಬಾರಮ್ಮ, ಕೆಳಗೆ ಬಾರಮ್ಮ, ನಮ್ಮ ಮನೆ ಕೈತಿ ಬಾ, ಮನೆಗೆ ಬಾ.
ಅಪ್ಪ ಸ್ವಲ್ಪ ಮಲ್ಕೊಬೇಕು ಅಂದರು, ಅದಕ್ಕೆ ನಾನು ಈಚೆ ಬಂದೆ ಇವಾಗ ಒಂದು ಎರಡು ನಿಮಿಷ ಅವಳನ್ನು ಸ್ವಲ್ಪ ಮಲಗಿಸ್ಬೇಕು.
ಬದಲಾಯಿಸ್ಕ, ಇನ್ನೊಂದು ಬದಲಾಯಿಸ್ಕ. ಡೈಪರ್ ಡೈಪರ್ ಬದಲಾಯಿಸ್ಕ.
ಸೊ ಅಕ್ಕಿ ರೊಟ್ಟಿ ಚೆನ್ನಾಗಿತ್ತು, but sambar okay okay too ತುಂಬ ಚೆನ್ನಾಗಿದೆ ಅಂತ ಏನೋ ಹೇಳೋಕ್ಕಿಲ್ಲ, ತುಂಬ ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಆ ಚ ಆ ಥರ ಇತ್ತು.
ಪಕೋಡ ಚೆನ್ನಾಗೈತೆ.
ಪಕೋಡ ಚೆನ್ನಾಗಿತ್ತು, ಮತ್ತು ವಡ ತುಂಬ ಚೆನ್ನಾಗಿತ್ತು. I recommend vada, ಅವರೆಬೇಳೆ ವಡ ಮತ್ತು ಪಕೋಡ ಮತ್ತು ಕಟ್ಕೋಡ್ಬಳೆ ಒಬ್ಬಟ್ಟು ತುಂಬ ಅಂದರೆ ತುಂಬ ಸ್ವೀಟ್ ಹೆವಿ ಆಯಿತು.
ಮಸಾಲ ವಡ.
ಒಂದನ್ನ ನಾನು ಅಪ್ಪ ಶೇರ್ ಮಾಡ್ಕೊಳ್ಳೋಕ್ಕೇ ಮಕ್ಕೊಡ್ದಂಗೆ ಅನಿಸುತ್ತೆ ಅಂತಾರಲ್ಲ, ಹೆವಿ ಸ್ವೀಟ್ನೆಸ್, ಎಕ್ಸ್ಟ್ರೀಮ್ ಸ್ವೀಟ್ನೆಸ್ ಇತ್ತು. ಸ್ವಲ್ಪ ಸ್ವೀಟ್ನೆಸ್ನ ಕಮ್ಮಿ ಮಾಡ್ಕೊಂಡಿದ್ದಿದ್ರೆ ಮೇ ಬಿ it was ಅದು ಸ್ವಲ್ಪ ಬೆಟರ್ ಆಗಿರ್ತಿತ್ತು. ನಾನು ಒಬ್ಬಟ್ಟು ಹೋಳ್ಗೆ ಮೀನ್ಸ್ ಅದು ಹೋಳಿಗೆನ ಟ್ರೈ ಮಾಡಬೇಕು ಅಂತ ತುಂಬ ಕ್ಯೂರಿಯಸ್ ಆಗಿದ್ದೆ. ಬಟ್ ಓಕೆ, ಅದು ನಂಗೆ ಅಷ್ಟು ಆ ನನ್ನ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಮಾಡಲಿಲ್ಲ ಅದು. ಆ್ಯಂಡ್ ನೆಕ್ಸ್ಟ್ ಬಂದು ಐಸ್ ಕ್ರೀಮ್ ಕೂಡ ಚೆನ್ನಾಗಿತ್ತು. I like ice cream ತುಂಬ ಚೆನ್ನಾಗಿತ್ತು. ಜಿಲೇಬಿನೂ ತುಂಬ ಹೆವಿ ಅಂದರೆ ಹೆವಿ ಸ್ವೀಟ್ನೆಸ್ ಅಂತ ಫೀಲ್ ಆಗೋದು. ಓಕೆ, ಅದು ಟ್ರೈ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ ಮಾಮೂಲಿ ಜಿಲೇಬಿಗೂ ಅವರೆಬೇಳೆ ಜಿಲೇಬಿಗೂ. Ice cream must try. Pakoda, vada, bonda and ಒಂದು ಪಪ್ ಪಫ್ ಕೂಡ ತಗೊಂಡೆ ಎಂಡಿಂಗಲ್ಲಿ. Puff okay, not not that much bad. But I don't recommend is pasta. Pasta ಮಾತ್ರ ದಯವಿಟ್ಟು ಟ್ರೈ ಮಾಡಬೇಡಿ ಅವರೆಬೇಳೆ ಮೇಳದಲ್ಲಿ. ಅದನ್ನು ನಾನು I just say ಅದು ನಂಗೆ ಇಷ್ಟ ಆಗಲಿಲ್ಲ ಪಾಸ್ತಾ. ಪಾಸ್ತಾ ಚೆನ್ನಾಗಿರಲಿಲ್ಲ. ಆ್ಯಂಡ್ ಪಾಯಸ ಇತ್ತು, ಅಕ್ಕಿ ರೊಟ್ಟಿ. ನಾನು ಅಕ್ಕಿ ರೊಟ್ಟಿ ಮತ್ತು ಸಾಂಬಾರು ಟ್ರೈ ಮಾಡಿದ್ರಿಂದ ನಾನು ದೋಸೆ ಕೌಂಟರ್ಗೆ ಹೋಗಲಿಲ್ಲ. Because ದೋಸೆಗೂ ಕೂಡ ಅವರೇ ಬೇಳೆ ಹಾಕ್ತಾರೆ, ಬಟ್ ಸೇಮ್ ಸಾಂಬಾರನ್ನೇ ಅವರು ಇದು ಮಾಡೋದು. ಸೊ ಅದಕ್ಕೆ ನಾನು ಅಕ್ಕಿ ರೊಟ್ಟಿ ಟ್ರೈ ಮಾಡಿದೆ. ಎಲ್ಲನೂ ಒಂದೊಂದು ಚೂರು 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 ಅನ್ನೋಷ್ಟೊತ್ತಿಗೆ ಹೊಟ್ಟೆ ಫಿಲ್ ಆದಂಗೆ ಆಗೋಯಿತು. ನೆಕ್ಸ್ಟು ಒಂದು ಸೋಡಾ ತೊಗೊಂಡ್ವಿ. The last ಒಂದು ಬೈ ಮಾಡಿದ್ದೇನೆ ನನ್ನ pasta. Pasta was expectation was high. ನಾನು ಏನೋ ಅಂದ್ಕೊಂಡೆ, ಅದೇನೋ ಆಗೋಯ್ತು. ಅಪ್ಪ ಅಂತೂ ಬೈದರು, ನಾನು ಏನಂತ ತಗೊಂಡಿದ್ದೀಯಾ ಅಂತ. ಚೂರು ಚೆನ್ನಾಗಿರಲಿಲ್ಲ. ಮಸಾಲೆ ಪುರಿ, ಬೇಲ್ಪುರಿ, ಮಸಾಲೆ ಪುರಿ ವಾಸ್ ಸೇಮ್. ಅದು ಏನು ಬಟಾಣಿ ಮಸಾಲ ಇರುತ್ತೆ, ಅದಕ್ಕೆ ಇದ್ಕಿದ ಬೇಳೆ ಮಸಾಲ ಹಾಕಿರ್ತಾರೆ, ದ ಇದ್ಕಿದ ಬೇಳೆ ಹಾಕಿರ್ತಾರೆ. ಅದಕ್ಕೆ ನಾನು ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಟ್ರೈ ಮಾಡಿ ಮಾಡಿರಲಿಲ್ಲ ಮಾಡಲಿಲ್ಲ. ನಾನು ಒಂದಂದರೆ ಪಾಯಸ ಮಿಸ್ ಮಾಡಿದೆ, because ನನಗೆ ಹೋಳಿಗೆ, ಜಿಲೇಬಿ ಎಲ್ಲ ಹೆವಿ ಸ್ವೀಟ್ ಅನಿಸ್ಬಿಟ್ಟಿತ್ತು. ಸೊ ಅದಕ್ಕೆ ನಾನು ಪಾಯಸ ಕೌಂಟರ್ಗೆ ಹೋಗಲಿಲ್ಲ. ಸ್ವಲ್ಪ ಸ್ಪೈಸಿನೆಸ್ ಇರಲಿ ಅಂತಲೇ ನಾನು ಚಾಟ್ಸ್ ಕೌಂಟರ್ಗೆ ಹೋದೆ. Chaats was so yummy. Tikki masala ಇರುತ್ತೆ, ನಿಪ್ಪಟ್ಟದು ತುಂಬ ವೆರೈಟೀಸ್ ಇದೆ ಚಾಟ್ಸಲ್ಲಿ. So you can go and try, it was good. And ಅದು ಸ್ಪೆಷಲ್ ಎಂಟ್ರಿ ಅಂತ ಡಿಫ್ರೆಂಟಾಗಿ ಮಾಡಿದ್ದಾರೆ. Special entry is just nothing but ಅಲ್ಲಿ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಅಂತ ಕೊಡಬೇಕು. ಅಲ್ಲಿ ಸಿಟ್ಟಿಂಗ್ಸ್ ಇರುತ್ತೆ. ಸಿಟ್ಟಿಂಗ್ಸ್ ಇನ್ the sense ಚೇರ್ನ ಕುತ್ಕೊಳ್ಳೋದಕ್ಕೆ ಚೇರ್ಗಳನ್ನ ವ್ಯವಸ್ಥೆ ಮಾಡಿದ್ದಾರೆ. ನೆರಳಿದೆ, ಸ್ವಲ್ಪ ಕಲರ್ಫುಲ್ಲಾಗಿ ಡೆಕೋರೇಷನ್ ಸಮಥಿಂಗ್ ಏನೋ ಎಕ್ಸ್ಟ್ರಾಸ್ ಎಲ್ಲ ಮಾಡಿದ್ದಾರೆ. ಅದಕ್ಕೋಸ್ಕರ ಅದು ಹಂಡ್ರೆಡ್ ರುಪೀಸ್ ಪೇ ಮಾಡಿ ಹೋಗಬೇಕು. If necessity ಇದ್ದವ್ರು ಹೋಗ್ತಾರೆ, ಬಟ್ ನನಗೇನೋ ಅದು ವರ್ತ್ ಅಂತ ಅನ್ನಿಸ್ಲಿಲ್ಲ. ಡಸ್ಟ್ಬಿನ್ಸ್ ಎಲ್ಲ ಇದೆ, ಆ್ಯಂಡ್ ಹ್ಯಾಂಡ್ ವಾಶಿಗೆ ಫೆಸಿಲಿಟಿ ಇದೆ, ರೆಸ್ಟ್ ರೂಮ್ ಫೆಸಿಲಿಟೀಸ್ ಇದೆ. ಆ್ಯಂಡ್ ನಾವು ಹೋಗಿದ್ದ ಟೈಮಿಂಗಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸ್ವಲ್ಪ ನೆರಳಿಗೆಲ್ಲ ಅಲ್ಲಿ ಇಲ್ಲಿ ಸ್ವಲ್ಪ ಪೆಂಡಲ್ಸ್ ಎಲ್ಲ ಹಾಕಿದ್ದಾರೆ. ಒಂದೊಂದು ಸ್ವಲ್ಪ ಸ್ವಲ್ಪ ಏರಿಯಾಗಳಿಗೂ ಪೆಂಡಲ್ಸ್ ಎಲ್ಲ ಹಾಕಿದ್ದಾರೆ. I thought it little bit high. ನನಗೆ ಕೆಲವೊಂದು ಪ್ರೈಸಸ್ ಹೈ ಅಂತ ಅನಿಸ್ತು, which is ಯಾವುದು, ಹಾಂ, ಇದು ಅವರೆಕಾಳು ಇಕ್ಕಿದ ಬೇಳೆದು ಮಿಕ್ಸ್ಚರ್ಸ್ ಎಲ್ಲ ಸೇಲ್ ಮಾಡ್ತಾರೆ. It was around call K ಜಿಗೆ ತ್ರೀ ಹಂಡ್ರೆಡ್ ರುಪೀಸ್. ಕಾಲು K G three three hundred rupees ಕೊಟ್ಟು ತಗೊಳ್ಳಲ್ಲ ನಾವು ಅಂತ. ನಾನು ಆ್ಯಕ್ಚುಲಿ ನಾನು ಅದು ತೊಗೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಅರ್ಧ ಕೆ ಜಿಗೆ ಮುನ್ನೂರು ರೂಪಾಯಿ ಅಂತ ಅಂದ್ಕೊಂಡಿದ್ದೆ. ಅರ್ಧ ಕೆ ಜಿಗೆ ಮುನ್ನೂರು ರೂಪಾಯಿ ಆಗಿದ್ದಿದ್ರು maybe I could buy that. But call K ಜಿಗೆ ಮುನ್ನೂರು ರೂಪಾಯಿ, ಕಾಲು ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ, ಡಿಫ್ರೆಂಟ್ ಆಫ್ ಫ್ಲೇವರ್ಸ್ ಎಲ್ಲ ಇತ್ತು. ಸೊ ಅದಕ್ಕೇ ಐ ಅದನ್ನು ನಾನು ತಗೊಂಡಿಲ್ಲ. ಪಕೋಡ ಮತ್ತು ವಡ, ಕೋಡ್ಬಳೆನ ಒಂದು ಸ್ವಲ್ಪ ಪಾರ್ಸೆಲ್ ತೊಗೊಬಂದಿದ್ದೀವಿ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಸ್ವಲ್ಪ ತಿಂತೀವಿ. ಓಕೆ, ನಿನಗೆ ಟಯರ್ಡ್ ಆಗಿಲ್ವಾ? ನಂಗೆ ಕಾಲೆಲ್ಲ ನೋವು ಬಂತು ಓಡಾಡಿ ಓಡಾಡಿ. ಓ, ಕಾಲು ನೋವು ಬಂದಿಲ್ಲ ನಿನಗೆ? ನೀ ಎಲ್ಲಿ ಓಡಾಡಿದ್ಯಾ? ನಾವು ಓಡಾಡಿರೋದು. ಏನು ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿನಾ? ನೀನು ಓಡಾಡ್ದಾ? ಎಷ್ಟು ಓಡಾಡ್ದೆ? ಜಾಸ್ತಿ ಓಡಾಡ್ದಾ? ನಡೀರಿ, ತಾಚಿ ಮಾಡಿ. ಏನು ತಾತ ತಾಚ ತಾಚಿ ಮಾಡ್ತಲ್ಲ. ನೀನು ತಾತನ ಪಕ್ಕ ಮಲ್ಕೊಂತೀಯಾ? ಹಂಗೆ ಮಲ್ಕೋಗ್ ಮತ್ತೆ. ಇಲ್ಲಿ ಆಟಾಡ್ತಾ ಇದ್ದೀರಾ, ನಡಿ. ಅಲ್ಲೆಲ್ಲ ಪ್ಲೇಯಿಂಗ್ ಇದೆ ಮಕ್ಳಿಗೆ, ಅದನ್ನೆಲ್ಲ ಒಂದು ಎರಡು ಆಟ ಆಡಿದ್ವಿ. ಎಲ್ಲ ಮೊನ್ನೆ ಇವಳು ಒಂದು ಆಟ ಆಡಿದ್ಲು, ಇನ್ನೊಂದು ಆಟ ಆಡಲಿಲ್ಲ. ನಾನು ಎರಡು ಆಟ ಆಡಿದೆ. ನೀನು ಆಟ ಆಡ್ದಾ? ಆಟ ಆಡಿದ್ರಲ್ಲ ತಿರ್ಗ ಹಂಗ ಆಟ ಆಡಿದ್ರಾ? ಬಾವು ಬಾವು ಇಲ್ಲೇ ಇದ್ದಾನಲ್ಲ. ಹ್ಞೂ, ಗಬ್ ಬಾ ಮಲ್ಕೊ.